ಏನಿತ್ತು? ನಾಲ್ಕು ವರ್ಗಗಳಿತ್ತು. ಯಾವ ವರ್ಗಗಳು? ಕ್ಷತ್ರಿಯ, ವೈಶ್ಯ, ಶೂದ್ರ, ಬ್ರಾಹ್ಮಣ, ಈ ನಾಲ್ಕು ವರ್ಗಗಳಿರ್ತಕ್ಕಂಥದ್ದು. ಆ ನಾಲ್ಕು ವರ್ಗದಲ್ಲಿ ತುಳಿತಕ್ಕೊಳಗಾಗಿರ್ತಕ್ಕಂಥ ಎಲ್ಲ ಹದಿನೆಂಟು ಸಮಾಜಗಳನ್ನ ಜೋಡಿಸಿ ಛತ್ರಪತಿ ಶಿವಾಜಿ ಮಹಾರಾಜರು ಇವತ್ತು ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ. ಜೈ ಶ್ರೀರಾಮ್, ಜೈ ಶಿವಾಜಿ ಮಹಾರಾಜ್. ನೋಡಿ, ಮಾತಾಡ ಏ ಮಾತಾಡಕ್ ಕೊಡ್ಬೇಕು, ಹಂಗೆ ಕೂಗಾಡ್ಬೇಡಿ. This is not the way. ನೀವು ಸುಮ್ಮನೆ ನೋಡಿ ಕೂಗಾಡ್ಬೇಡಿ ಹಿಂಗೆ. ನೀವು ನಿಮ್ಮ ಮಾತು ಮಾತಾಡಿದ್ರೆ ಇವತ್ತು ಈ ವೇದಿಕೆ, ಇವತ್ತು ನೀವು ಕಾರ್ಯಕ್ರಮ ಮಾಡಿದಿರಿ, ನಾನು ಮುಂದೆ ಬರ್ತೀನಿ. ನಮ್ಮ ಸಮಾಜದ ಮುಖಂಡರ ಜೊತೆ ನಾನು ಕಾರ್ಯಕ್ರಮ ಮಾಡ್ತೀನಿ. ಛತ್ರಪತಿ ಶಿವಾಜಿ ಮಹಾರಾಜ ಬಗ್ಗೆ ಇತಿಹಾಸವನ್ನು ನಾನು ನಿಮ್ಮ ಮುಂದೆ ಇಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಕರೆದಿರ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ನಾನು ಕೂಡ ಮರಾಠ ವಂಶದವನೇ, ನಾನು ಕೂಡ ಛತ್ರಪತಿ ಮರಾಠ ವಂಶದವನೇ. ಆದ್ರೆ ಛತ್ರಪತಿ ಮಹಾರಾಜರ ಇತಿಹಾಸವನ್ನು ಸುಳ್ಳು ಹೇಳಿ ಸುಳ್ಳು ಹೇಳ್ತಕ್ಕಂಥ ಆಗ್ಬಾರ್ದು ಈ ಸಂದರ್ಭದಲ್ಲಿ ಹೇಳಿ ನಿಮ್ಮೆಲ್ಲರಿಗೆ ವಂದಿಸ್ತೇನೆ. ಛತ್ರಪತಿ ಶಿವಾಜಿ ಮಹಾರಾಜರ ವಂಶಸ್ಥರು ನಾವು. ದಯಮಾಡಿ ಹೆಣ್ಮಕ್ಳು ವಿಚಾರ ಮಾಡಿ, ಮುಂದಿನ ಪೀಳಿಗೆಗೆ ನಮಗೇನಾಗ್ಬೇಕು, ಮುಂದಿನ ಪೀಳಿಗೆಗೆ ಏನಾಗ್ಬೇಕಂತಕ್ಕಂಥದ್ದು ಯೋಚನೆ ಮಾಡ್ಬೇಕಂತ ತಾವೆಲ್ಲರಿಗೂ ಹೇಳಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಛತ್ರಪತಿ ಶಿವಾಜಿ ಮಹಾರಾಜ್.
ಅಭಿನಂದನ್ ದೀಪಕ್ ಸೂರ್ಯವಂಶಿ ಸಾಕಿನ್ ಬಡ್ಚಿ ಅವರು ಐದು ಬಾರಿ ರಾಷ್ಟ್ರೀಯ ಮಟ್ಟದಲ್ಲಿ ಅಥ್ಲೆಟಿಕ್ ಆಗಿ ಪದಕಗಳನ್ನ ಪಡೆದುಕೊಂಡಂತ ಅಭಿನಂದನ್ ದೀಪಕ್ ಸೂರ್ಯವಂಶಿ ಅವರನ್ನ ಸಂತೋಷ್ ಲಾಡ್ ಅವರು ಹಾಗೂ ಬಸನಗೌಡ ಯತ್ನಾಳ್ ಪಾಟೀಲ್ ಸಾಹೇಬರು ಅವರನ್ನ ಗೌರವಿಸಬೇಕು ಅಂತ ವಿನಂತಿಸ್ತಾ ಇದ್ದೇವೆ. ನಂತರದಲ್ಲಿ ಒಂದು ಐಕ್ಯತಾ ಮಂತ್ರ ಇದೆ. ದಯವಿಟ್ಟು ಇಷ್ಟೋ ತನಕ ನಿಂತರಿಗೆ ಅಣ್ಣ ಹಾಗೂ ಮಟ್ಟ.